ಮಾತಾಡೋಣ ಬಾ.
ಆಯಿತು, ನನ್ನ ಗಾಡಿ ನೀಡು.
ಈಗ ಸ್ಟೇಷನಲ್ಲೇ ಮಾತಾಡೋಣ ಬಾ.
ನೀನು ನಿನಗೂ ಅವ್ರ ಸಂಬಂಧ ಏನು ಅಷ್ಟೇ ಹೇಳು.
ಯಾರು ಲೇ, ನಂದು ನೋಡಿ ಹೇಳ.
ನಿನಗೂ ಅವ್ರ ಸಂಬಂಧ ಏನು? ನಿನಗೂ ಅವ್ರ ಸಂಬಂಧ ಹೇಳು ಸಾಕು.
ನನಗೂ ನನಗೂ ಸಂಬಂಧ ಹಿಂಗೆಲ್ಲ ಮಾತಾಡ್ತಾನೆ ಪಂಚಾಯತ್ ಆಫೀಸಲ್ಲಿ ಯಾರೋ ಅಂದ್ರು.
ಅಲ್ಲಲ್ಲ, ನಿನಗೂ ಅವ್ರ ಸಂಬಂಧ ಏನು?
ಯಾ ಸಂಬಂಧ ಏನ್ಕ?
ಅವರು ಗ್ರಾಮ. ಓಹೋ, ಹೊಡಿತೀಯಾ? ಹೊಡಿತೀಯ ಹಂಗಾದ್ರೆ?
ಬೆಲೆ ಕೊಟ್ಟಷ್ಟು ಶಾಣ ಅವನು.
ಹೊಡಿತೀಯ ಹಂಗಾದ್ರೆ?
ಬಾ, ಸ್ಟೇಷನ್ ಹತ್ರಕ್ಕೆ ಹೋಗೋಣ. ಸ್ಟೇಷನ್ ಹತ್ರ ಸೆಟಲ್ಮೆಂಟ್ ಮಾಡೋದು.
ಆನೇಕಲ್ ನೆರಿಗ ಗ್ರಾಮ ವೃತ್ತ ಸಹಾಯಕ ರವಿ ಎಂಬುವ ವ್ಯಕ್ತಿ ಕಚೇರಿಗೆ ತಡವಾಗಿ ಬಂದ ಕಾರಣ ಪತ್ರಕರ್ತ ಮುನಿಯಪ್ಪ ಪ್ರಶ್ನೆ ಮಾಡಿದ್ದಕ್ಕೆ ಗೂಂಡಗಳನ್ನು ಬಿಟ್ಟು ಹಲ್ಲೆ ಮಾಡಿರುವ ಘಟನೆ ದೊಮ್ಮಸಂದ್ರ ಗ್ರಾಮದಲ್ಲಿ ನಡೆದಿದೆ. ಇನ್ನು ಹಲ್ಲೆಗೊಳಗಾದ ಮುನಿಯಪ್ಪ ಆನೇಕಲ್ ತಾಲೂಕು ಸಂಯುಕ್ತ ಕರ್ನಾಟಕ ದಿನಪತ್ರಿಕೆ ಹಾಗೂ ಆಂಧ್ರ ಜ್ಯೋತಿ ದಿನಪತ್ರಿಕೆ ಮತ್ತು ಇಡೆನ್ ನ್ಯೂಸ್ ಚಾನೆಲ್ ವರದಿಗಾರರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇನ್ನು ಮುನಿಯಪ್ಪನವರ ಮೇಲೆ ಹಲ್ಲೆ ಮಾಡಿ ಅವ್ಯಚ್ಚ ಶಬ್ದಗಳಿಂದ ನಿಂದಿಸಿದ್ದಲ್ಲದೆ ಕೊಲೆ ಬೆದರಿಕೆ ಹಾಕಿದ್ದಾನೆ. ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ನೆರಗ ಗ್ರಾಮ ವೃತ್ತ ಆಡಳಿತ ಅಧಿಕಾರಿಗಳ ಗ್ರಾಮ ಸಹಾಯಕ ರವಿ ರವರು ದಿನನಿತ್ಯ ಕಚೇರಿಗೆ ತಡವಾಗಿ ಬರುತ್ತಿದ್ದು, ಯಾಕಪ್ಪ ತಡವಾಗಿ ಬರ್ತೀಯಾ ಎಂದು ಕೇಳಿದ್ದಕ್ಕೆ ನೀನು ಯಾವನೋ ಕೇಳುವುದಕ್ಕೆ ಎಂದು ಅವ್ಯಚ್ಚ ಶಬ್ದಗಳಿಂದ ನಿಂದಿಸಿದ್ದಲ್ಲದೆ ಗೂಂಡಾಗಳನ್ನ ಬಿಟ್ಟು ಹಲ್ಲೆ ಮಾಡಿದ್ದಾನೆ. ದಿನನಿತ್ಯ ಕಚೇರಿಗಳಲ್ಲಿ ಭೂ ಕಬಳಿಕೆದಾರರನ್ನು ಹಾಗೂ ಗೂಂಡಗಳನ್ನು ಇಟ್ಟುಕೊಂಡು ಸರ್ಕಾರಿ ಕಚೇರಿಗಳಲ್ಲಿ ವ್ಯವಹಾರ ಮಾಡುತ್ತಿದ್ದು, ಸಾರ್ವಜನಿಕರಿಂದ ನನಗೆ ಖಚಿತ ಮಾಹಿತಿ ಬಂದ ಕೂಡಲೇ ಆಫೀಸಿಗೆ ಹೋಗಿ ಪ್ರಶ್ನೆ ಮಾಡಿದಾಗ ನನ್ನನ್ನು ಅವ್ಯಚ್ಚ ಶಬ್ದಗಳಿಂದ ಬೈದು ನಿಂದನೆ ಮಾಡಿ ಕೊಲೆ ಬೆದರಿಕೆ ಮಾಡಿರುತ್ತಾರೆ. ಇಂಥ ವ್ಯಕ್ತಿಗಳನ್ನು ಸರ್ಕಾರಿ ನೌಕರರಿಂದ ಕಿತ್ತು ಸೇವೆಯಿಂದ ವಜಾಕರಿಸಬೇಕೆಂದು ಪ್ರಜಾಪ್ರಭುತ್ವ ಮಾರಕ ಎಂದು ಮುನಿಯಪ್ಪನವರು ದೂರಿದ್ದಾರೆ.
ಮಾತಾಡೋಣ ಬಾ.
ಆಯಿತು, ನನ್ನ ಗಾಡಿ ನೀಡು.
ಈಗ ಸ್ಟೇಷನಲ್ಲೇ ಮಾತಾಡೋಣ ಬಾ.
ನೀನು ನಿನಗೂ ಅವ್ರ ಸಂಬಂಧ ಏನು ಅಷ್ಟೇ ಹೇಳು.
ಯಾರು ಲೇ, ನಂದು ನೋಡಿ ಹೇಳ.
ನಿನಗೂ ಅವ್ರ ಸಂಬಂಧ ಏನು? ನಿನಗೂ ಅವ್ರ ಸಂಬಂಧ ಹೇಳು ಸಾಕು.
ನನಗೂ ನನಗೂ ಸಂಬಂಧ ಹಿಂಗೆಲ್ಲ ಮಾತಾಡ್ತಾನೆ ಪಂಚಾಯತ್ ಆಫೀಸಲ್ಲಿ ಯಾರೋ ಅಂದ್ರು.
ಅಲ್ಲಲ್ಲ, ನಿನಗೂ ಅವ್ರ ಸಂಬಂಧ ಏನು?
ಯಾ ಸಂಬಂಧ ಏನ್ಕ?
ಅವರು ಗ್ರಾಮ. ಓಹೋ, ಹೊಡಿತೀಯಾ? ಹೊಡಿತೀಯ ಹಂಗಾದ್ರೆ?
ಬೆಲೆ ಕೊಟ್ಟಷ್ಟು ಶಾಣ ಅವನು.
ಹೊಡಿತೀಯ ಹಂಗಾದ್ರೆ?
ಬಾ, ಸ್ಟೇಷನ್ ಹತ್ರಕ್ಕೆ ಹೋಗೋಣ. ಸ್ಟೇಷನ್ ಹತ್ರ ಸೆಟಲ್ಮೆಂಟ್ ಮಾಡೋದು.